ಸ್ನೇಹಿತರೆ, ಎಲ್ರಿಗೂ ಕೂಡ ಶ್ರೀರಾಮನವಮಿ ಹಬ್ಬದ ಶುಭಾಶಯಗಳು. ಈ ಬಾರಿಯ ಶ್ರೀರಾಮನವಮಿ ತುಂಬಾ ವಿಶೇಷ ಅಂತಲೇ ಹೇಳ್ಬೋದು. ಏಕೆಂದರೆ ಶ್ರೀರಾಮ ಜನ್ಮಭೂಮಿ ಅಯೋಧ್ಯೆಯಲ್ಲಿ ಸುಮಾರು 500 ವರ್ಷಗಳ ನಂತರ ಶ್ರೀರಾಮನವಮಿಯನ್ನು ತುಂಬ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದಾರೆ. ನೀವೆಲ್ಲರೂ ಕೂಡ ಯಾವ ರೀತಿ ಹಬ್ಬವನ್ನು ಆಚರಿಸಿದ್ರಿ ಅಂತ ಹೇಳಿ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಕೂಡ ಬೇಗ ಎದ್ದು ಪೂಜೆಯನ್ನೆಲ್ಲ ಮುಗಿಸಿ ಮಜ್ಜಿಗೆ, ಪಾನಕ, ಹೆಸರುಬೇಳೆಯನ್ನೆಲ್ಲ ಮಾಡಿ ನೈವೇದ್ಯಕ್ಕಿಟ್ಟು ನಾವು ಕೂಡ ತೊಗೊಂಡು, ಆದರೆ ಅದು ಯಾವುದನ್ನು ಕೂಡ ನಾನು ವಿಡಿಯೋ ಮಾಡಿಲ್ಲ. ಏಕೆಂದರೆ ನನಗೆ ಸಡನ್ನಾಗಿ ಸಂಜೆ ಮೇಲೆ ಅನ್ನಿಸ್ತು, ನಾನು ಕೂಡ ವಿಡಿಯೋ ಮಾಡಿ ಹಾಕಿ ನೋಡೋಣ ಯಾವ ಥರ ಇರುತ್ತೆ ಅಂತ ಹೇಳಿ. ನಾನು ನನ್ನ ಪ್ರತಿದಿನದ ದಿನಚರಿಯನ್ನು ನಿಮ್ಮ ಮುಂದೆ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ಬೇಕು ಅಂತ ನಿಮಗೇನಾದರೂ ಇಷ್ಟ ಇದ್ದರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಮುಂದಿನ ದಿನಗಳಲ್ಲಿ ವಿಡಿಯೋನ ಮಾಡಿ ಹಾಕುವಂಥ ಪ್ರಯತ್ನವನ್ನು ಮಾಡ್ತೀನಿ. ಹಾಗೆ ಇಂದು ಶ್ರೀರಾಮನವಮಿಯ ದಿನ ಬೆಳಗ್ಗೆಯಿಂದ ಎಲ್ಲ ಹೋದಲ್ಲೆಲ್ಲ ಮಜ್ಜಿಗೆ, ಪಾನಕ, ಹೆಸರುಬೇಳೆ ಇದೆ ಅಲ್ವಾ ಇವತ್ತಿನ ವಿಶೇಷ. ಇದನ್ನೆಲ್ಲ ತೊಗೊಂಡು ತೊಗೊಂಡು ಬೆಳಗ್ಗೆಯಿಂದ ಊಟ ಈ ಬಿಸಿಲಲ್ಲಿ ತಿನ್ನೋದಕ್ಕೆ ಮನಸ್ಸಿರಲಿಲ್ಲ. ಅದಕ್ಕೆ ಸಂಜೆ ಮೇಲೆ ನಾನು ಮೊಳಕೆ ಕಟ್ಟಿದ ಸಾರು, ಉದ್ದಿನವಡೆಯನ್ನು ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಹಾಗೆ ಈ ವಿಡಿಯೋ ಬಂದು 2 ದಿವಸದ್ದಾಗಿರುತ್ತೆ. ಒಂದು ಶ್ರೀರಾಮನವಮಿ ಹಬ್ಬದ ದಿನ ಸಂಜೆಯ ಒಂದು ವಿಡಿಯೋಸ್ ಇರುತ್ತೆ, ಹಾಗೆ ಗುರುವಾರದ ಬೆಳಗ್ಗಿನ ಒಂದು ವಿಡಿಯೋ ಕೂಡ ಇದರಲ್ಲೇ ಇದೆ. ಇದು 2 ದಿನದ ವಿಡಿಯೋ ಆಗಿರೋದ್ರಿಂದ ನಿಮಗೆ ಸ್ವಲ್ಪ ಏನು 2 ದಿನದ್ದು ಸೇರ್ಸಿ ಹಾಕಿರೋದ್ರಿಂದ ಏನಾದರೂ ಅನಿಸಿದ್ರೆ ನನಗೆ ಕಮೆಂಟಲ್ಲಿ ತಿಳಿಸ್ಕೊಂಡು ಕೊಡಿ. ಹಾಗೆ ನನಗೆ ಯಾವ ರೀತಿ ವಿಡಿಯೋಸ್ ಮಾಡಬೇಕು ಅನ್ನೋದು ಕೂಡ ಐಡಿಯಾ ಇಲ್ಲ, ಆದರೂ ಒಂದು ಸರಿ ಟ್ರೈ ಮಾಡೋಣ ಅಂತ ಹೇಳಿ ಮಾಡಿದ್ದೀನಿ. ನಿಮಗೇನಾದರೂ ಇಷ್ಟ ಆಗಿದರೆ ದಯವಿಟ್ಟು ದಯವಿಟ್ಟು ವಿಡಿಯೋ ಮಾಡಬೇಕೋ ಬೇಡವೋ ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ ಸ್ನೇಹಿತರೆ. ಹಾಗೆ ನಾನು ಹೇಳಿದ್ನಲ್ವಾ, ಬೆಳಗ್ಗೆಯಿಂದ ಊಟ ಮಾಡೋದಕ್ಕೆ ಮನಸ್ಸಿರಲಿಲ್ಲ. ಸಂಜೆ ಸ್ವಲ್ಪ ರೈಸು ಮತ್ತು ಮೊಳಕೆ ಕಟ್ಟಿದ ಸಾರನ್ನು ಮಾಡಿ ಅದ್ರ ಜೊತೇಲಿ ಉದ್ದಿನವಡೆ ಕೂಡ ಮಾಡ್ಕೊಂಡಿದ್ವು. ತುಂಬ ಚೆನ್ನಾಗಿ ಬಂದಿತ್ತು. ಮುಂದಿನ ವಿಡಿಯೋಗಳಲ್ಲಿ ಅದನ್ನು ಕೂಡ ತೋರಿಸ್ಕೊಡ್ತೀನಿ ಯಾವ ರೀತಿಯಲ್ಲೆಲ್ಲ ಮಾಡೋದು ಅಂತ ಹೇಳಿ. ಹಾಗೆ ತುಂಬ ವಿಶೇಷವಾದಂತಹ ಈ ಬಾರಿಯ ಶ್ರೀರಾಮನವಮಿಯನ್ನು ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಆಚರಿಸಿರ್ತೀರ. ಹಾಗೆ ಗುರುವಾರದ ಒಂದು ವಿಡಿಯೋಸ್ ಕೂಡ ಈ ಒಂದು ವ್ಲಾಗ್ನಲ್ಲೇ ಇರೋದ್ರಿಂದ ಗುರುವಾರ ಏನಿದೆ ತುಂಬ ವಿಶೇಷವಾಗಿ ಅಂತ ನೋಡೋದಾದರೆ ಸ್ನೇಹಿತರೆ, ಹೌದು, ಗುರುವಾರದ ದಿವಸ ದಶಮಿ ಇದೆ. ದಶಮಿ ಅಂದರೆ ಏಕಾದಶಿ, ದಶಮಿ, ಏಕಾದಶಿ, ದ್ವಾದಶಿ ಅಂತ ಹೇಳಿ ಬರುತ್ತೆ. ಇದನ್ನು ಏಕಾದಶಿ ಮಾಡೋರಿಗೆ ಎಲ್ಲರಿಗೂ ಗೊತ್ತಿರುತ್ತೆ. ಆದ್ದರಿಂದ ದಶಮಿಯನ್ನು ಯಾವ ರೀತಿ ಆಚರಿಸಬೇಕು, ಏಕಾದಶಿನ ಯಾವ ರೀತಿ, ದ್ವಾದಶಿನ ಯಾವ ರೀತಿ ಆಚರಿಸಬೇಕು ಅಂತ ಹೇಳಿ ನಾನು ತಿಳಿಸ್ಕೊಡ್ತೀನಿ. ಹಾಗೆ ನೋಡ್ತಾ ಇದ್ದೀರಲ್ವಾ, ಅಡುಗೆ ಮಾಡೋದಕ್ಕೆ ಅಂತ ಬಂದೆ. ನಾನು 4:45ಗೆ ಡ್ಯಾನ್ಸ್ ಕ್ಲಾಸ್ಗೆ ಮಕ್ಕಳನ್ನ ಕರ್ಕೊಂಡು ಹೊರಟೋಗ್ತೀನಿ. ಬಂದ ನಂತರ ಏನು ಅಡುಗೆ ಮಾಡಬೇಕು ಅಂತ ಹೇಳಿ ಗೊತ್ತಾಗಲಿಲ್ಲ. ಯಾಕೆಂದರೆ ಬೆಳಗ್ಗೆಯಿಂದ ಮಜ್ಜಿಗೆ, ಪಾನಕ ಇದರಲ್ಲೇ ಕಾಲ ಕಳೆದಿದ್ದರಿಂದ ಮಕ್ಕಳಿಗೆ ಸ್ವಲ್ಪ ನಾನು ಬೆಳಗ್ಗೆನೇ ಟೊಮೆಟೊ ಬಾತ್ ಥರ ಮಾಡ್ಕೊಂಡು ಕೊಟ್ಟಿದ್ದೆ. ಸಂಜೆಗೆ ಊಟಕ್ಕೆ ಮೊಳಕೆ ಕಟ್ಟಿ ಸಾರು ಮಾಡೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮನೆಯೆಲ್ಲ ಫುಲ್ಲು ಗಲೀಜಾಗೋಗ್ಬಿಡ್ತು. ನಾನು ಹಾಗೆ ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಕೊಂಡು, ಹಾಗೆ ಅಡುಗೆನೂ ಮಾಡಿಕೊಂಡು, ವಿಡಿಯೋನೂ ಮಾಡಿಕೊಂಡು ಎಲ್ಲವನ್ನು ಮುಗಿಸ್ಕೊಂಡೆ ಬೇಗ ಬೇಗ. ಏಕೆಂದರೆ ಗುರುವಾರ ಬೇರೆ ಇದೆ, ಬೆಳಗ್ಗೆ ಬೇಗ ಎದ್ದು ಪೂಜೆ ಮಾಡಬೇಕು, ರಾಯರ ಮಠಕ್ಕೆ ಹೋಗೋದು ಎಲ್ಲ ಇರುತ್ತಲ್ವ, ಆದ್ದರಿಂದ ಬೇಗ ಬೇಗ ಎಲ್ಲ ಕೆಲಸವನ್ನು ಮುಗಿಸ್ಕೊಂಡೆ. ನೋಡಿ, ಸಾಂಬಾರು ಕೂಡ ಮಾಡಿಕೊಂಡು ಹಾಗೆ ಜೊತೆಯಲ್ಲೇನೆ ಪಾತ್ರೆ ಕೂಡ ತೊಳ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನೈಟು ಸ್ವಲ್ಪ ಎಲ್ಲ ಕೆಲಸ ಮುಗಿಸ್ಕೊಂಡ್ರೆ ಬೆಳಗ್ಗೆ ಗುರುವಾರ ಇರೋದ್ರಿಂದ ಸ್ವಲ್ಪ ಬೇಗ ಎದ್ದು ಬೇರೆ ಕೆಲಸಗಳನ್ನ ಮಾಡ್ಕೊಳ್ಳೋದಕ್ಕೆ ಕೂಡ ಸ್ವಲ್ಪ ಸಹಾಯ ಆಗುತ್ತೆ. ನೋಡಿ, ಎಲ್ಲ ಫುಲ್ಲು ಈಗಲೇ ಕ್ಲೀನ್ ಮಾಡ್ಕೊತಿದ್ದೀನಿ. ಆದರೂ ಇಷ್ಟು ಕ್ಲೀನ್ ಮಾಡಿದ್ರು ಬೆಳಗ್ಗೆ ಎದ್ದರೂ ಕೆಲಸ ಇದ್ದೇ ಇರುತ್ತೆ. ಏಕೆಂದರೆ ನೈಟು ಊಟ ಆದಮೇಲೂ ಮತ್ತೆ ಪಾತ್ರೆ ಇದ್ದೇ ಇರುತ್ತೆ, ಅದನ್ನೆಲ್ಲ ತೊಳ್ಕೊಳ್ಬೇಕು. ನೋಡಿ, ಬೆಳಗ್ಗೆದು ಮಜ್ಜಿಗೆ ಸ್ವಲ್ಪ ಇತ್ತು, ಸಾಂಬಾರಿತ್ತು, ಅದನ್ನೆಲ್ಲ ಹಾಗೆ ಮುಚ್ಚಿಡ್ತಿದ್ದೀನಿ. ಅಡುಗೆ ಮನೆ ಸ್ವಲ್ಪ ಆದಷ್ಟು ಕ್ಲೀನ್ ಮಾಡಿಕೊಂಡೆ. ಈಗ ಅನ್ನ ಸಾಂಬಾರೆಲ್ಲ ಆಗಿದೆ. ಹಾಗೆ ಜೊತೆಯಲ್ಲೇ ವಡೆ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಏಕೆಂದರೆ ಮಕ್ಕಳಿಗೆ ವಡೆ ಇದ್ದರೆ ಸ್ವಲ್ಪ ಊಟ ಮಾಡ್ತಾರೆ, ಜೊತೆಯಲ್ಲಿ ಏನಾದರೂ ಅವ್ರಿಗೆ ಸ್ಪೆಷಲಾಗಿ ನೆಂಚ್ಕೊಳ್ಳೋಕೆ ಇರಬೇಕಲ್ವ, ಚಿಕ್ಕ ಮಕ್ಕಳು, ಇಲ್ಲಾಂದರೆ ತಿನ್ನೋದಿಲ್ಲ. ನಾನು ಕೂಡ ಡ್ಯಾನ್ಸ್ ಕ್ಲಾಸಿಗೆ ಕರ್ಕೊಂಡು ಹೋಗೋದ್ರಿಂದ ಹೋಗಿ ಬಂದು ಟಯರ್ಡ್ ಆಗುತ್ತೆ. ಸ್ವಲ್ಪ ದೂರನೇ ಇದೆ ಡ್ಯಾನ್ಸ್ ಕ್ಲಾಸ್ ಕೂಡ ಮನೆಯಿಂದ, ಹೋಗಿ ಬರೋದ್ರಿಂದ ಲೇಟ್ ಕೂಡ ಆಗಿತ್ತು. ಆದರೂ ಬೇಗ ಬೇಗ ಎಲ್ಲ ಮುಗಿಸ್ಕೊಂಡೆ, 8:30 ಆಯಿತು. ಎಲ್ಲ ಮುಗಿಸ್ಕೊಂಡು ಬೇಗ ಬೇಗ ಊಟಕ್ಕೆ ರೆಡಿ ಮಾಡಿಕೊಟ್ಟೆ. ಹಾಗೆ ಬೆಳಗ್ಗೆ ಗುರುವಾರ ಇದೆಯಲ್ವಾ, ಈಗ ಎಲ್ಲ ಕೆಲಸ ಮುಗಿಸ್ಕೊಳ್ಬೇಕು ಅಂತ ಹೇಳಿನೇ ಬೇಗ ಬೇಗ ಮುಗಿಸ್ಕೊಳ್ತಾ ಇದ್ದೆ. ಮತ್ತು ನಾನು ಹೇಳಿದೆ ಮೊದಲೇ ದಶಮಿ, ಏಕಾದಶಿ, ದ್ವಾದಶಿ ಇದೆ ಅಂತ ಹೇಳಿಬಿಟ್ಟು. ಗುರುವಾರ ಬಂದು ದಶಮಿ ಇದೆ, ಶುಕ್ರವಾರ ಬಂದು ಏಕಾದಶಿ ಇದೆ, ಶನಿವಾರ ಬಂದು ದ್ವಾದಶಿ ಇದೆ. ದಶಮಿ ದಿವಸ ಏನು ಮಾಡಬೇಕು ಗುರುವಾರದ ದಿವಸ ಅಂದರೆ ಸ್ನೇಹಿತರೆ, ಬೆಳಗ್ಗೆನೇ ಎದ್ದು ನೀವು ಪ್ರತಿ ಗುರುವಾರ ಯಾವ ರೀತಿಯಲ್ಲಿ ಪೂಜೆ ಮಾಡ್ಕೊಳ್ತೀರೋ ಅದೇ ರೀತಿಯಲ್ಲೇ ಪೂಜೆ ಮಾಡ್ಕೊಳ್ಳಿ. ದಶಮಿ ಇದೆ, ಆದರೆ ನೀವು ಪೂಜೆಯನ್ನೆಲ್ಲ ಬೆಳಗ್ಗೆನೇ ಮುಗಿಸ್ಕೊಂಡು ರಾತ್ರಿ 8 ಗಂಟೆ ನಂತರ ಹೇಗೂ ಸಂಜೆ ಪೂಜೆಗೆ ನೀವು ಶುದ್ಧವಾಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಎಲ್ಲ ರೆಡಿ ಮಾಡಿರ್ತೀರಲ್ವ, 8 ಗಂಟೆ ನಂತರ ನೀವು ರಾಯರಿಗೆ ಏನು ಅಲಂಕಾರ ಮಾಡಿರ್ತೀರ, ಪೂಜೆಗೆಲ್ಲ ಹೂವನ್ನೆಲ್ಲ ಇಟ್ಟು ಅಲಂಕಾರ ಮಾಡಿರ್ತೀರಲ್ವ, ಅದನ್ನೆಲ್ಲವನ್ನು ಕೂಡ ನೀವು ರಾತ್ರಿಯೇ ಸ್ವಚ್ಛ ಮಾಡಿ ಇಟ್ಕೊಂಬಿಡಿ. ಏಕೆಂದರೆ ದಶಮಿ ದಿವಸ ನೀವು ಅದನ್ನೆಲ್ಲ ತೆಗೆದುಕೊಂಡ್ರೆ ಏಕಾದಶಿಗೆ ದಶಮಿ ದಿವಸ ಹಾಗೆ ಮಾಡ್ಕೊಳ್ಬೇಕು. ಎಲ್ಲವನ್ನು ಕೂಡ ನೀವು ತೆಗೆದು ಕ್ಲೀನ್ ಮಾಡಿಕೊಂಡು ನಂತರ ನೀವು ಏಕಾದಶಿಗೆ ರೆಡಿ ಮಾಡ್ಕೊಳ್ಬೇಕಾಗತ್ತೆ. ನೈಟೇ ಹೂವನ್ನೆಲ್ಲ ತೆಗೆದ್ಬಿಡಿ, ದೀಪ ಕೂಡ ಸ್ವಚ್ಛ ಮಾಡ್ಕೊಳ್ಳಿ. ಮತ್ತು ಗುರುವಾರದ ದಿವಸದ ವಿಡಿಯೋ ಇದು. ಬೆಳಗ್ಗೆನೇ ಬೇಗ ಎದ್ದು ಬಾಗಿಲೆಲ್ಲ ತೊಳೆದು ರಂಗೋಲಿ ಹಾಕ್ಕೊಂಡು ಮನೆಯನ್ನೆಲ್ಲ ಬೇಗ ಬೇಗ ಕ್ಲೀನ್ ಮಾಡ್ಕೊಳ್ತಾಯಿದ್ದೀನಿ. ಏಕೆಂದರೆ ಗುರುವಾರ ಅಲ್ವಾ, ಬೇಗ ಪೂಜೆ ಮಾಡಿಕೊಂಡು ರಾಯರ ಮಠಕ್ಕೆ ಹೋಗಿ ಬರಬೇಕು. ಮತ್ತು ಬಂದ ಕೂಡಲೇ ಮಕ್ಕಳಿಗೆ ಟಿಫನ್ ಕೊಟ್ಟು ಮತ್ತು ಮಧ್ಯಾಹ್ನಕ್ಕೆ ಅಡುಗೆ ಮಾಡಿ ಮತ್ತು ಅವ್ರನ್ನ 4:30ಗೆಲ್ಲ ಡ್ಯಾನ್ಸ್ ಕ್ಲಾಸಿಗೆ ಕರ್ಕೊಂಡು ಹೋಗ್ಬೇಕು. ಹಾಗೆ ಬಟ್ಟೆ ಕೂಡ ಮಿಷಿನ್ಗೆ ಹಾಕಿದ್ದೆ. ನೋಡಿ, ಅಡುಗೆ ಮನೆ ರಾತ್ರಿ ಕೂಡ ಕ್ಲೀನ್ ಮಾಡಿ ಮತ್ತು ಬೆಳಗ್ಗೆ ಕೂಡ ಕ್ಲೀನ್ ಮಾಡೋದಿತ್ತು. ಏನಿಲ್ಲ, ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಬಿಟ್ರೆ ಆರಾಮಾಗಿ ರಾಯರ ಮಠಕ್ಕೆ ನೆಮ್ಮದಿಯಾಗಿ ಹೋಗಿ ಬರ್ಬೋದು. ಇಲ್ಲ ಮನೇಲಿ ಸ್ವಲ್ಪ ಕೆಲಸ ಬಿಟ್ಟೋದ್ರೂ ಒಂಥರ ಹೋಗಿ ಬಂದ ಮೇಲೆ ಯಾರು ಮಾಡ್ತಾರೆ ಈ ಬಿಸಿಲಲ್ಲಿ ಅನ್ನೋ ರೀತಿಯಲ್ಲಿ ಆಗುತ್ತೆ. ಆದರೂ ಸ್ವಲ್ಪ ಅಷ್ಟೇನು ಗಲೀಜಾಗಿರಲಿಲ್ಲ, ಬೇಗ ಬೇಗ ಎಲ್ಲ ಕ್ಲೀನ್ ಮಾಡ್ಕೊಂಡು ಬಂದವು. ಬೇಗ ಕ್ಲೀನ್ ಮಾಡಿ ಮನೆ ಒರೆಸ್ಕೊಂಡು ಸ್ನಾನ ಮುಗಿಸಿ ಪೂಜೆ ಕೂಡ ಮಾಡಿದ್ವು. ಆದರೆ ಇವತ್ತು ಸ್ವಲ್ಪ ಪೂಜೆ ಮಾಡಿದಾಗ ಎಲ್ಲೋ ಒಂದು ಕಡೆ ಮನಸ್ಸಿಗೆ ತೃಪ್ತಿ ಅನ್ನಿಸ್ಲಿಲ್ಲ. ಏಕೆಂದರೆ ದೀಪ ಹಚ್ಚುವಾಗ ತುಪ್ಪ ಇರಲಿಲ್ಲ, ನಾನು ಕೂಡ ನೋಡಿಕೊಂಡಿಲ್ಲ. ಸರಿ ಬಿಡು, ಹೇಗೂ ಮಠಕ್ಕೆ ಹೋಗ್ತೀನಲ್ವ, ತೊಗೊಂಡು ಬರೋಣ ಅಂತ ಹೇಳಿಬಿಟ್ಟು ಹಾಗೆ ಪೂಜೆ ಮಾಡಿಬಿಟ್ಟೆ. ಸಂಜೆ ಮೇಲೆ ದೀಪ ಹಚ್ಚೋಣ ಅಂತ ಹೇಳಿಬಿಟ್ಟು ಅದೆಲ್ಲೋ ಒಂದು ಕಡೆ ಮನಸ್ಸಲ್ಲಿ ಕೊರಿತಾ ಇತ್ತು. ಹಾಗೆ ಬೇಗ ಬೇಗ ಪಟ ಪಟ ನನಗೆಲ್ಲ ಕ್ಲೀನ್ ಮಾಡಿಕೊಂಡೆ. ಹಾಗೆ ನಿಮ್ಗೆ ಹೇಳ್ತಾ ಇದ್ದೆ, ಏಕಾದಶಿ ಬಂದು ಶುಕ್ರವಾರ ಬಂದಿದೆ. ಬೆಳಗ್ಗೆ ನೀವು ಆದಷ್ಟು 6:30 7 ಗಂಟೆ ಒಳಗಡೆ ಏಕಾದಶಿ ದಿವಸ ಪೂಜೆ ಮಾಡ್ಕೊಂಬಿಡಿ. ಯಾವುದೇ ರೀತಿಯ ನೈವೇದ್ಯ, ಅಲಂಕಾರ ಯಾವುದು ಬೇಡ ರಾಯರಿಗೆ. ಏಕಾದಶಿ ದಿವಸ ರಾಯರು ಕೂಡ ಶ್ರೀರಾಮ ಶ್ರೀ ಮೂಲರಾಮ ದೇವರ ಒಂದು ಜಪದಲ್ಲಿ ಇರ್ತಾರೆ ಅವರು ಕೂಡ. ಆದ್ದರಿಂದ ನಿಮ್ಮ ಯಾವುದೇ ಪೂಜೆಯು ಕೂಡ ರಾಯರಿಗೆ ತಲುಪೋದಿಲ್ಲ. ಹಾಗೆ ನೀವು ಯಾವುದೇ ರೀತಿಯ ಆವತ್ತಿನ ದಿನ ರಾಯರಿಗೆ ನೀವು ನಿಮ್ಮ ಪೂಜೆಯ ನಂತರ ಯಾವುದೇ ರೀತಿಯ ನಿಮ್ಮ ಕೋರಿಕೆಯನ್ನು ಕೂಡ ಕೇಳಬೇಡಿ. ಯಾಕೆಂದರೆ ರಾಯರು ಅವತ್ತು ನಿಟ್ಟು ಉಪವಾಸದಲ್ಲಿ ವ್ರತವನ್ನು ಆಚರಿಸ್ತಿರ್ತಾರೆ ಏಕಾದಶಿಯನ್ನು. ಅದಕ್ಕೋಸ್ಕರ ನೀವು ಏಕಾದಶಿಯನ್ನು ಯಾವ ರೀತಿ ಮಾಡಬೇಕು ಅಂದರೆ ಸ್ನೇಹಿತರೆ, ಹಿಂದಿನ ಕೆಲವೊಂದು ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಆದರೆ ಇವತ್ತು ಕೂಡ ಸ್ವಲ್ಪ ಹೇಳ್ತೀನಿ. ಬೆಳಗ್ಗೆನೇ ಬೇಗ ಎದ್ದು ನಿಮ್ಮ ಒಂದು ಶುಚಿತ್ವವನ್ನೆಲ್ಲ ಮುಗಿಸ್ಕೊಂಡು, ಮನೆಯನ್ನೆಲ್ಲ ಶುಚಿ ಮಾಡಿಕೊಂಡು ರಾಯರಿಗೆ ಅವತ್ತಿನ ದಿನ ಯಾವುದೇ ರೀತಿಯನ್ನು ಬೇಡ, ಒಂದು ಲೋಟ ನೀರನ್ನು ಇಡಿ, ಎರಡು ತುಳಸಿ ದಳವನ್ನು ಇಟ್ಟು ಎರಡು ತುಪ್ಪದ ದೀಪವನ್ನು ಹಚ್ಚಿ ಪೂಜೆಯನ್ನು ಮುಗಿಸ್ಕೊಂಬಿಡಿ ಏಕಾದಶಿ ದಿವಸ. ನೀವೇನಾದರೂ ನಿಟ್ಟು ಉಪವಾಸ ಇರ್ತೀನಿ ಅಂತ ಅಂದರೆ ಒಂದು ಗ್ಲಾಸ್ ನೀರನ್ನು ಕೂಡ ಕುಡಿದೆ ನಿಟ್ಟು ಉಪವಾಸ ಇರ್ತೀನಿ, ನಮ್ಮ ಕೈಯಲ್ಲಿ ಆಗುತ್ತೆ ಅನ್ನೋದಾದರೆ ಮಾಡಿ, ತೊಂದರೆ ಇಲ್ಲ. ಆದರೆ ನಮ್ಮ ಕೈಯಲ್ಲಿ ನಿಟ್ಟು ಉಪವಾಸ ಇರೋದಕ್ಕಾಗೋದಿಲ್ಲ ಅಂದರೆ ನೀವು ಅವಲಕ್ಕಿ, ಹಾಲು, ಹಣ್ಣು ಇದ್ಯಾವುದಕ್ಕೂ ಕೂಡ ದೋಷ ಅನ್ನೋದು ಇರೋದಿಲ್ಲ. ಆದ್ದರಿಂದ ನೀವು ಅವಲಕ್ಕಿಗೆ ಈರುಳ್ಳಿ ಬೆಳ್ಳುಳ್ಳಿ ಯೂಸ್ ಮಾಡ್ದೇನೆ ಅವಲಕ್ಕಿ ಏನಾದರೂ ಮಾಡ್ಕೊಂಡು ತಿನ್ನಿ, ಹಾಲನ್ನಾದರೂ ಕುಡೀರಿ, ಹಣ್ಣನ್ನಾದರೂ ತಿನ್ನಿ. ನೋಡಿ, ನಾನು ಇವತ್ತು ಪೂಜೆ ಪೂರ್ಣ ಅನ್ನಿಸ್ಲಿಲ್ಲ, ಮನಸ್ಸಿಗೆ ತೃಪ್ತಿ ಇಲ್ಲ ಅಂದಿದ್ದು ಇದಕ್ಕೇನೆ. ಯಾಕೆಂದರೆ ರಾಯರಿಗೆ ದೀಪ ಹಚ್ಚಿಲ್ಲ ಇವತ್ತು, ಆದ್ದರಿಂದ ಎಲ್ಲೋ ಒಂದು ಕಡೆ ಮನಸ್ಸಿಗೆ ಬೇಜಾರಾಗ್ತಿದೆ. ಸಂಜೆ ಹಚ್ಕೊಂಡ್ಬಿಡ್ತೀನಿ, ತೊಂದರೆ ಇಲ್ಲ. ಹಾಗೆ ಮಠಕ್ಕೆ ಕೂಡ ಹೋಗ್ಬಿಟ್ಟು ಬಂದೆ. ಏಕಾದಶಿ ದಿವಸ ನೀವು ಆದಷ್ಟು ನಿಟ್ಟು ಉಪವಾಸ ಇರೋದಕ್ಕೆ ಪ್ರಯತ್ನ ಪಡಿ. ಆಗಿಲ್ಲ ಅಂದರೆ ನೀರು ಅಥವಾ ಹಣ್ಣು ಹಂಪಲು, ಅವಲಕ್ಕಿಗೆ ದೋಷ ಇಲ್ಲ ಅಂತ ಹೇಳಿದೆ ತಿನ್ನಿ. ಹಾಗೆ ಉಪ್ಪಿಟ್ಟಿಗೆ ಕೂಡ ದೋಷ ಇಲ್ಲ, ಈರುಳ್ಳಿ ಬೆಳ್ಳುಳ್ಳಿಯನ್ನು ಉಪಯೋಗಿಸ್ಬೇಡಿ. ಇನ್ನು ದ್ವಾದಶಿ ಬಂದುಬಿಟ್ಟು ಶನಿವಾರ 8:30 ಒಳಗಡೆ ಮುಗಿಸ್ಕೊಂಬಿಡಿ ಊಟ ಎಲ್ಲನೂ. ಒಗ್ಗರಣೆ ಹಾಕಬೇಡಿ, ಈರುಳ್ಳಿ ಬೆಳ್ಳುಳ್ಳಿ ಹಾಕಬೇಡಿ. ಹಾಗೆ ಮಠಕ್ಕೆಲ್ಲ ಹೋಗ್ಬಿಟ್ಟು ಬಂದು ಬಿಸಿಬೇಳೆಭಾತನ್ನು ಮಾಡಿದೆ. ಬೇಗ ಬೇಗ ಎಲ್ಲವನ್ನು ಮುಗಿಸಿದ್ರಿಂದ ಮನೆಗೆ ಬಂದು ಬಿಸಿಬೇಳೆಭಾತು ಮಾಡಿ, ರಾಯರ ಮಠದಲ್ಲಿ ಪ್ರಸಾದ ಇತ್ತು, ಆದರೆ ತುಂಬ ಜನ ಇದ್ದರು, ನನಗೂ ಕೂಡ ಕೆಲಸ ಇದ್ದಿದ್ದರಿಂದ ನಾನಲ್ಲಿ ಪ್ರಸಾದನ ಈ ವಾರ ತೊಗೊಳಕ್ಕಾಗಲಿಲ್ಲ. ಪರವಾಗಿಲ್ಲ, ದ್ವಾದಶಿ ದಿವಸ ಹೋಗೋಣ ಅಂತ ಹೇಳಿ ಹಾಗೆ ಬಂದೆ. ಬಿಸಿಬೇಳೆಭಾತನ್ನು ಮಾಡಿದ್ದೆ, ತುಂಬ ಚೆನ್ನಾಗಿ ಆಗಿತ್ತು. ತುಂಬ ಬಂದು ಬೇಗ ಬೇಗ ಎಲ್ಲ ಕೆಲಸ ಮುಗಿಸಿ, ಇನ್ನು ಮಧ್ಯಾಹ್ನ ಅಡುಗೆ ಮಾಡಬೇಕು, ಮಕ್ಕಳನ್ನ ಡ್ಯಾನ್ಸ್ ಕ್ಲಾಸಿಗೆ ಕರ್ಕೊಂಡು ಹೋಗೋದಿರುತ್ತೆ. ಆದ್ದರಿಂದ ಬೇಗ ಬೇಗ ಟಿಫನೆಲ್ಲ ಮುಗಿಸ್ಕೊಂಡೆ. ನೀವು ಕೂಡ ಎಲ್ಲರದ್ದು ಟಿಫನ್ ಆಗಿರುತ್ತೆ ಅಂದ್ಕೊಳ್ತೀನಿ. ಎಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಹೇಳಿ ಭಾವಿಸ್ತೀನಿ ಸ್ನೇಹಿತರೆ.